ಎಲ್ಲರಿಗೂ ನಮಸ್ತೆ. ಈಗ ತುಮಕೂರಿನಲ್ಲೂ ಧರ್ಮಸ್ಥಳ ಸಂಘದ ಕಾರ್ಯಕರ್ತರ ಕಿರುಕುಳ ಜಾಸ್ತಿ ಆಗಿದೆ. ತುಮಕೂರು ಜಿಲ್ಲೆಯಲ್ಲಿ ವಾಸಿಸುತ್ತಿರುವ ಸವಿತಾ ಅನ್ನೋರ ಮನೆಗೆ ಸಂಘದ ಕಾರ್ಯಕರ್ತರು ಹದಿನಾಲ್ಕು ಹದಿನೈದು ಜನ ಬಂದು ಧಮ್ಕಿ ಹಾಕಿ ಹೋಗಿದ್ದಾರೆ. ಸವಿತಾ ಅವರು ಸಂಘದಿಂದ ಒಂದು ಲಕ್ಷ ಸಾಲ ಪಡೆದು ವಾರ ವಾರ ಲೋನ್ ಕಟ್ಟಿ ಎಪ್ಪತ್ತು ಸಾವಿರ ಈಗಾಗಲೇ ಕಂತಿನ ರೂಪದಲ್ಲಿ ತೀರಿಸಿದ್ದಾರೆ. ಇನ್ನೂ ಮೂವತ್ತು ಸಾವಿರ ಬಾಕಿ ಇದೆ. ಆದ್ರೆ ಅವರಿಗೆ ಈಗ ಆರೋಗ್ಯ ಸಮಸ್ಯೆಯಿಂದ ಒಂದು ವಾರದ ಕಂತು ಕಟ್ಟೋಕ್ಕೆ ಆಗಿಲ್ಲ. ಅವರ ಮಗನ ದುಡಿಮೆಯ ಅರ್ಧ ಹಣ ಅವರ ಆಸ್ಪತ್ರೆ ಖರ್ಚಿಗೆ ಹೋಗುತ್ತೆ. ಹಾಗಾಗಿ ಹಣ ಕಟ್ಟಲು ಕಾಲಾವಕಾಶ ಕೇಳಿದ್ದಕ್ಕೆ ಅವರಿಗೆ ಸರಿಯಾಗಿ ಬೈದು ನೀನು ಸತ್ತು ಹೋಗು, ಸತ್ತರೆ ನಿನ್ನ ವಿಮೆ ಹಣ ಬರುತ್ತೆ, ಅದರಲ್ಲಿ ನಾವು ಸಾಲದ ಹಣ ಜಮೆ ಮಾಡುತ್ತೇವೆ ಅಂದ್ರು ನೀವು ಮೊದ್ಲು ಸಾಯ್ರಿ ಎಂದು ಧಮ್ಕಿ ಹಾಕುತ್ತಿದ್ದಾರೆ, ಆತ್ಮಹತ್ಯೆಗೆ ಪ್ರಚೋದನೆ ನೀಡುತ್ತಿದ್ದಾರೆ ಅಂತ ಕಂಪ್ಲೈಂಟ್ ಕೊಟ್ಟಿದ್ದಾರೆ. ಸಂಘದವರು ಮೇಲೆ ಕಂಪ್ಲೈಂಟ್ ರಿಜಿಸ್ಟರ್ ಆಗಿದೆ.
ಅವರು ಹೇಳ್ತಾರೀಗ ಬಾ ಬಾ ಅಂತ. ಬಂದ ಮೇಲೆ ಎಲ್ಲ ಒಂದೇ ಸಲನೇ ಕಟ್ಟು ಮಾಡು ಮಟ್ಟು ಅಂದರೆ ನಾನು ಎಲ್ಲಿಗೆ ಹೋಗ್ಲಣ್ಣ?
ಹ್ಞೂ.
ಹುಷಾರಿಲ್ದಾರ ನಮ್ಮ ಅಮ್ಮನ ಇಟ್ಕೊಂಡು ನಾನು ಎಲ್ಲಿಗೆ ಹೋಗ್ಲಿ ಹೇಳ್ರಿ?
ಅಲ್ಲ, ನಾವು ಈಗ ನೀನು ಎಷ್ಟು ಸಾಧ್ಯನೋ ಅಷ್ಟು ಇದು ಮಾಡು, ನಾವು ಸಪೋರ್ಟ್ಗೆ ಹೇಳ್ತೀವಿ, ಹಿಂಗೆಲ್ಲ ತೊಂದರೆ ಐತೆ ಅಂತ ಹೇಳ್ತೀವಿ ಅಲ್ವಲ್ಲ, ಅದಕ್ಕೆ ನಾನು ಹೇಳಿದ್ದು.
ಹ್ಞೂ ಹ್ಞೂ
ಒಂದೇ ಸರ್ತಿ ಕಟ್ಟು ಅಂತ ಹೇಳಿದ್ರೆ ಕಟ್ಟೋಕ್ಕಾಗತ್ತಾ ನಿನ್ನ ಕೈಲಿ?
ಮತ್ತೆ ಅದನ್ನೇ ಇವಾಗ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಅಂತ ಅವ್ರು ಹೇಳ್ತವ್ರಲ್ಲ, ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಎಲ್ಲಿಂದ ತಗೊಂಬಂದು ಕಟ್ಟಲಿ ನಾನು?
ಈಗ ನಿನ್ನ ಅಲ್ಲ, ನೀನು ನಾವು ಹೇಳ್ತಿದ್ದು ಇವಾಗ ಸದ್ಯದಲ್ಲಿ ಆ ಹುಡುಗಿ ಕೈಲಿ ಏನು ಕಟ್ಟೋಕ್ಕಾಗಲ್ಲ. ಈಗೇನು ಸಂಘದ ಪಂಗದ್ದು ಐನೂರು ರೂಪಾಯಿ ಹಾಕೊಂಡು ಹೋಗ್ತತೆ, ಆರುನೂರ ಎಷ್ಟೋ ಅದೆಷ್ಟೋ ಹಾಕೊಂಡು ಹೋಗ್ತತೆ.
ಹ್ಞೂ
ನಿಮ್ದೇನಾನ ಕೊಡೋದಿದ್ರೆ ನಿಧಾನಕ್ಕೆ ಕೊಡ್ತತೆ ಅಂತ ಹೇಳಿದ್ವಲ್ಲ ನಾವು.
ಅಯ್ಯೋ, ಆ ಯಮ್ಮ ಕೇಳ್ತಾ ಇರಲಿಲ್ಲ ಬಿಡ್ರಿ ಸಂಪೂರ್ಣಮ್ಮ. ಆ ಯಮ್ಮನಿಗೆ.
ಸಂಪೂರ್ಣಮ್ಮನಿಗೆ ಹೇಳು ಅಂತ ನಾನು ನನ್ಗೆ ಚೆನ್ನಾಗಿ ಪರಿಚಯ ಸಂಪೂರ್ಣಮ್ಮ.
ಹ್ಞೂ
ನಾನು ಹೇಳಿ ನಾನು ನಾನು ಫೋನ್ ನಂಬರ್ ಕೊಡ್ರಿ, ನಾನು ಮಾತಾಡ್ತೀನಿ ಅಂತ ಹೇಳಿದ್ದೆ.
ಹ್ಞೂ
ನಾನೇ ಹೇಳ್ತೀವಿ ಅಂತಂದರು.
ಹ್ಞೂ
ನಾನು ಅವ್ರಿಗೆ ಅವ್ ಇವ್ರಿಗೆ ಅವ್ರು ಎಂಥವ್ರಿ ಅವ್ರ ಹೆಸರು ಇಲ್ಲಿ ಬಂದಿದ್ದಾರೆ ಅವರು, ಹಾಂ ಶ್ರೀನಿವಾಸ್ ಅವರು.
ಹ್ಞೂ
ನಾನು ಹೇಳ್ದೆ ಅವ್ರ ಕೈಲಿ ಅಷ್ಟೊಂದು ಇದಿಲ್ಲ, ನೀವೇನು ಇದು ಮಾಡಕ್ಕೆ ಹೋಗ್ಬೇಡ್ರಿ, ಅವ್ರು ಎಷ್ಟಾಗುತ್ತೆ ಅಷ್ಟು ಕಟ್ಕೊಂಡು ಹೋಗ್ತಾರೆ.
ಅವರೇ ಹೇಳಿದ್ರಲ್ವಣ್ಣ, ನಮ್ಮ ನಮ್ಮ ಹತ್ರ ಏನು ಮಾತಾಡಬೇಡಮ್ಮ, ನೀನು ಬಂದು ಗುಂಪವ್ರ ಹತ್ರ ಮಾತಾಡು ಅಂತ ಅವರೇ ಹೇಳಿದ್ರು.
ಏನಂತ? ಏ ಇಲ್ಲ, ನನ್ನ ಹತ್ರ ಹೇಳಿದ್ರು, ನನ್ನ ಹತ್ರ ನಮ್ಮಿಬ್ಬರ ಹತ್ರನೂ ಹೇಳಿದ್ರು ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಆಯ್ತು ಬಿಡಿ ಸರ್, ಆಯ್ತು ಮಾತಾಡೋಣ, ಭಾನುವಾರ ಬರಲಿ, ಅವ್ರಿಗೆಲ್ಲ ಸರಿ ಮಾಡಿ ಇದು ಮಾಡೋಣ ಅಂತ ಹೇಳಿದ್ರು ಅವರು.
ಈಗ ಮಾತಾಡಿದ್ರೂ ಸದ್ಯಕ್ಕೆ ಕಟ್ಟೋಕ್ಕಾಗಲ್ಲ ಅಣ್ಣ, ಪರಿಸ್ಥಿತಿ ಕಟ್ಟೋ ಥರ ಇಲ್ಲ.
ಹಾಂ.
ಹ್ಞೂ.